ವೀಕ್ಷಕರೇ ನಮಸ್ಕಾರ. ಬೆಂಗಳೂರು ದೂರದರ್ಶನ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ಚರ್ಚಾ ಸಮಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ಚರ್ಚಾ ವಿಷಯವಾಗಿ ನಾವು ಕೇಂದ್ರ ಆಯವ್ಯಯ ವಿಕಸಿತ ಭಾರತಕ್ಕೆ ನಾಂದಿ ಎನ್ನುವ ವಿಚಾರದ ಕುರಿತು ಚರ್ಚೆ ನಡೆಸಲಿದ್ದೇವೆ. ಈ ಒಂದು ಚರ್ಚೆಯಲ್ಲಿ ಭಾಗಿಯಾಗಲಿಕ್ಕೆ ಇವತ್ತಿನ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥವರು ಭಾರತೀಯ ತೋಟಗಾರಿಕಾ ಸಂಶೋಧನಾ ಕೇಂದ್ರದ ನಿವೃತ್ತ ಪ್ರಧಾನ ವಿಜ್ಞಾನಿಗಳಾದಂಥ ಡಾಕ್ಟರ್ ಬಿ ನಾರಾಯಣಸ್ವಾಮಿ ಅವರು ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಮಸ್ಕಾರ.
ಅದೇ ರೀತಿಯಾಗಿ ಮತ್ತೊಬ್ಬರು ವಿಶೇಷ ಅತಿಥಿಯಾಗಿ ನಮ್ಮಲ್ಲಿ ಬಿಜೆಪಿಯ ವಕ್ತಾರರು ಮತ್ತು ರಾಜಕೀಯ ವಿಶ್ಲೇಷಕರಾದಂತಹ ಅಶೋಕ್ ಗೌಡ್ರು ಉಪಸ್ಥಿತರಿದ್ದಾರೆ. ಅವರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವೀಕ್ಷಕರೇ, ಕೇಂದ್ರ ಆಯವ್ಯಯ ನಮ್ಮ ಮುಂದೆ ಇದೆ. ಹಲವಾರು ನಿರೀಕ್ಷೆಗಳನ್ನು ಸಾಫಲ್ಯದ ಹಾದಿಯಲ್ಲಿ ಕರೆದುಕೊಂಡು ಹೋಗಲಿಕ್ಕೆ ಮತ್ತು ವಿಶೇ ವಿಶೇಷವಾದಂತಹ ಹಲವಾರು ಯೋಜನೆಗಳನ್ನು ಈ ಬಾರಿ ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಈ ಬಾರಿಯ ಬಜೆಟ್ಟಿನ ವಿಶೇಷ ಅಂತ ಅಂದರೆ ಯಾವುದೇ ಹೊಸ ಘೋಷಣೆಗಳಿಲ್ಲದೆ ಒಂದು ವ್ಯವಸ್ಥೆಯನ್ನು ಸುಧಾರಿಸುವ ನಿಟ್ಟಿನಲ್ಲಿ ಒಂದು ವಿಶೇಷ ಉಪಕ್ರಮಗಳನ್ನು ತೆಗೆದುಕೊಂಡಿರ್ತಕ್ಕಂಥದ್ರಲ್ಲಿ ಬಹಳ ದೊಡ್ಡ ಮೈಲಿಗಲ್ಲು ಅನ್ನುವಂಥದ್ದನ್ನು ಬಹಳಷ್ಟು ಜನ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಮಧ್ಯಮ ವರ್ಗದ ಬಜೆಟ್ ಎನ್ನುವ ಹಣೆಪಟ್ಟಿಯನ್ನು ಹೊತ್ತು ಬಂದಿರತಕ್ಕಂಥ ಈ ಒಂದು ಬಜೆಟ್ಟಿನ ಒಳಗೆ ಏನಿದೆ, ಅದು ಈ ದೇಶದ ಭವಿಷ್ಯಕ್ಕೆ ಯಾವ ರೀತಿಯಾಗಿ ಉಪಯೋಗ ಆಗಬಲ್ಲದು ಅನ್ನುವಂಥ ಹಲವಾರು ವಿಚಾರಗಳನ್ನು ಇವತ್ತು ನಮ್ಮ ಅತಿಥಿಗಳೊಂದಿಗೆ ನಾವು ಚರ್ಚಿಸೋರಿದ್ದೇವೆ. ಆರಂಭದಲ್ಲಿ ನಾನು ನಾರಾಯಣ ಸ್ವಾಮಿ ಅವರನ್ನು ಪ್ರಶ್ನೆ ಮಾಡಲಿಕ್ಕೆ ಅಥವಾ ವಿಚಾರವನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗ್ತಕ್ಕಂಥದ್ದು. ಸರ್, ಈಗಾಗಲೇ ನಾನು ಪ್ರಸ್ತಾಪ ಮಾಡಿದ ಹಾಗೆ ಈ ಬಾರಿಯ ಬಜೆಟನ್ನು ಮಧ್ಯಮ ವರ್ಗದ ಬಜೆಟ್ ಅಥವಾ ಎಲ್ಲ ವರ್ಗಗಳನ್ನು ಒಳಗೊಳ್ಳುವ ಕೇಂದ್ರೀಕರಿಸಿರ್ತಕ್ಕಂತಹ ಒಂದು ಬಜೆಟ್ ಅಂತ ಹೇಳಿ ವಿಶ್ಲೇಷಣೆಗಳು ಬರ್ತಾ ಇದೆ. ಈ ಒಂದು ವಿಶ್ಲೇಷಣೆಗೆ ಪೂರಕವಾಗಿ ತಮ್ಮ ಒಳನೋಟಗಳು ಏನಿದೆ ಸರ್?
ಒಟ್ಟಾರೆ ಈಗ ಈ ವರ್ಷದ ಬಜೆಟ್ನಲ್ಲಿ ಐವತ್ತು ಪಾಯಿಂಟ್ ಆರು ಐದು ಲಕ್ಷ ಕೋಟಿಗಳ ಬಜೆಟ್ ಏನು ಮುಂಗಡ ಪತ್ರವನ್ನು ಪ್ರಸ್ತಾಪ ಮಾಡಿದ್ರು ನಮ್ಮ ಸಚಿವರು. ಅಲ್ಲಿ ಪ್ರಥಮವಾಗಿ ತಾವು ಗಮನಿಸಿದ್ದೀರಿ, ಕೃಷಿಯ ಒಂದು ಕ್ಷೇತ್ರವನ್ನೇ ಅವರು ಪ್ರಧಾನವಾಗಿ ಗಣನೆ ತೆಗೆದುಕೊಂಡು ಅವರು ಪ್ರಸ್ತಾಪ ಮಾಡಲಿಕ್ಕೆ, ಮಂಡನೆಯನ್ನು ಮಾಡಲಿಕ್ಕೆ ಅದು ಒಂದು ಸಂತೋಷದ ವಿಚಾರ. ಶೇಕಡ ಎಪ್ಪತ್ತಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಕೃಷಿಯನ್ನೇ ಅವಲಂಬಿಸಿರ್ತಕ್ಕಂಥ ಸಂದರ್ಭದಲ್ಲಿ, ಅದರಲ್ಲೂ ಎಂಬತ್ತಾರರಿಂದ ಎಂಬತ್ತೆಂಟು ಪ್ರತಿಶತ ಸಣ್ಣ ಹಾಗೂ ಅತಿ ಸಣ್ಣ ಮಧ್ಯಮ ವರ್ಗದ ರೈತಾಪಿ ಬಂಧುಗಳೇ ಇರತಕ್ಕಂಥ ಗ್ರಾಮೀಣ ಪ್ರದೇಶದಲ್ಲಿ ಅವರ ಒಂದು ಏಳ್ಗೆಯನ್ನು ಗಣನೆಗೆ ತೆಗೆದುಕೊಳ್ಳಿಲ್ಲ ಅಂದರೆ ಪ್ರಗತಿ ಆಗೋದಾದರೂ ಹೇಗೆ ಅಂತ ಹೇಳಿ.
ಹ್ಮ್ ಓಕೆ
ಹೀಗಾಗಿ ಕೃಷಿ ಪ್ರಗತಿಯನ್ನು ಕಾಣಲೇಬೇಕು, ಕೃಷಿಯ ಒಂದು ಏನು ವಹಿವಾಟನ್ನು ಕೂಡ ಮುಂದುವರಿಸಬೇಕು, ಸಣ್ಣ ಹಾಗೂ ಅತಿ ಸಣ್ಣ ರೈತನನ್ನು ಗಣನೆಗೆ ತೆಗೆದುಕೊಳ್ಬೇಕು, ಕೃಷಿ ನಿರತ ಮಹಿಳೆಯರನ್ನಾಗಿರಲಿ ಗ್ರಾಮೀಣ ಯುವಕರನ್ನೂ ಗಣನೆಗೆ ತೆಗೆದುಕೊಂಡು ಪ್ರತಿಯೊಂದು ವರ್ಗದ ರೈತರಿಗೆ ಒಂದು ಪ್ರೋತ್ಸಾಹದಾಯಕವಾದಂಥ ಬಜೆಟನ್ನು ಈ ಐವತ್ತು ಪಾಯಿಂಟ್ ಆರು ಐದು ಲಕ್ಷ ಕೋಟಿಗಳಲ್ಲಿ ವಿಶೇಷವಾಗಿ ನಾಲ್ಕನೇ ಪ್ರಧಾನ ಅಂಗವಾಗಿ ಕೃಷಿಯನ್ನು ಪರಿಗಣಿಸಿ ಒಂದು ಲಕ್ಷ ಎಪ್ಪತ್ತೊಂದು ಸಾವಿರದ ನಾಲ್ಕುನೂರ ಮೂವತ್ತೇಳು ಕೋಟಿ ಆಗುವಷ್ಟು ಕೃಷಿಗೆ ಅವರು ಮುಂಗಡ ಪತ್ರದಲ್ಲಿ ಪ್ರಸ್ತಾಪನೆ ಮಾಡಿದ್ರು.
ಹ್ಮ್ ಕೋಟಿ ಕೋಟಿ ಓಕೆ.
ಅದರಲ್ಲಿ ವಿಶೇಷವಾಗಿ ಗ್ರಾಮೀಣ ಮಹಿಳೆಯರನ್ನು ಒಗ್ಗೂಡಿಸಿದ್ದಾರೆ, ಸಣ್ಣ ಹಾಗೂ ಅತಿ ಸಣ್ಣ ರೈತರಿಗೆ ವಿಶೇಷ ಯೋಜನೆಗಳ ಮುಖೇನ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ಕೃಷಿಯಲ್ಲಿ ಏನು ಹಿಂದುಳಿದ ಜಿಲ್ಲೆಗಳು, ಕೃಷಿಯಲ್ಲಿ ಮಾತ್ರ ನಾನು ಹೇಳೋದು, ಅಲ್ಲಿ ಹಲವಾರು ಮೂಲ ಸೌಕರ್ಯಗಳಿಂದ ತತ್ತರಿಸಿ ಹೋದಂತಹ, ಬೆಳೆಗಳೇ ಬರದೇ ಇರತಕ್ಕಂತಹ ಭಾರತದಲ್ಲಿನ ಒಟ್ಟಾರೆ ನೂರು ಪ್ರಥಮ ಒಂದು ಆದ್ಯತೆಯಲ್ಲಿ ನೂರು ಜಿಲ್ಲೆಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಅಲ್ಲಿ ದವಸ ಧಾನ್ಯಗಳನ್ನು ಉತ್ಪಾದಕತೆಯನ್ನು ಪ್ರೊಡಕ್ಟಿವಿಟಿ ಜಾಸ್ತಿ ಮಾಡಲೋಸುಗ ಅವರು ಧನಧಾನ್ಯ ಕೃಷಿ ಯೋಜನೆ ಅಂತಕ್ಕಂಥದ್ದು ವಿಶೇಷವಾಗಿ ಪ್ರಸ್ತಾಪ ಮಾಡಿದ್ದಾರೆ.
ಹ್ಮ್ ಧನಧಾನ್ಯ ಕೃಷಿ ಯೋಜನೆ ಅಂತ. ಹೌದು ಹೌದು ಹೌದು.
ಯೋಜನೆನೇ ಹೊಸದು. ಈ ಹಿಂದೆ ಅಭಿವೃದ್ಧಿಗೆ ಸಾಕಷ್ಟು ಕಾರ್ಯಕ್ರಮಗಳಿವೆ, ಅವುಗಳು ಮುಂದುವರಿತವೆ. ಆರ್ ಕೆ ವಿ ವೈ ಆಗಿರಬಹುದು, ನೀರಾವರಿ ಯೋಜನೆಗಳಾಗಿರಬಹುದು, ಪರ್ ಡ್ರಾಪ್ ಪರ್ ಕ್ರಾಪ್ ಆಗಿರಬಹುದು, ಸಿಂಚಾಯಿ ಯೋಜನೆ ಆಗಿರ್ಬೋದು, ಇವೆಲ್ಲವೂ ಕೂಡ ಫಸಲ್ ಬಿಮಾ ಯೋಜನೆ ಆಗಿರ್ಬೋದು, ಇವು ಮುಂದುವರಿಯುತ್ತೆ. ತಾವು ಮೊದಲೇ ಹೇಳಿದಾಗೆ ಹೊಸ ಯೋಜನೆಗಳನ್ನು ಪ್ರಸ್ತಾಪ ಮಾಡದೆ ಅವುಗಳನ್ನು ಮುಂದುವರಿಸಿಕೊಂಡು ಈ ಕೃಷಿ ಪ್ರಗತಿಗೆ ಪೂರಕವಾಗಿ ಈ ಹಣವನ್ನು ಮೀಸಲಾಗಿಟ್ಟಿದ್ದಾರಲ್ಲ, ಇದು ಅತ್ಯುತ್ತಮವಾದಂಥ ಬಜೆಟ್ ಅಂತಕ್ಕಂಥದ್ದು ನಮ್ಮ ಒಂದು ಇದು.
ಖಂಡಿತ ನಾನು ಈ ಕೃಷಿ ವಿಚಾರದ ಕುರಿತಾಗಿ ಮತ್ತೊಮ್ಮೆ ತಮ್ಮನ್ನ ವಿಶದವಾಗಿ ನಾನು ಚರ್ಚೆ ಮಾಡಲಿಕ್ಕೆ ಹೋಗ್ತೇನೆ. ಅಶೋಕ್ ಗೌಡ್ರೆ, ಈ ಬಜೆಟನ್ನು ನೋಡಿದರೆ ಅಲ್ಲಿ ಎಂ ಎಸ್ ಎಂ ಇ ವಲಯ ಇರ್ಬೋದು, ಕೈಗಾರಿಕಾ ವಲಯ ಇರ್ಬೋದು, ಯುವ ಜನತೆಗೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ರೀತಿಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರಗಳಿರ್ಬೋದು, ಕೃಷಿಯ ಬಗ್ಗೆ ಇರ್ಬೋದು, ಇವೆಲ್ಲವನ್ನು ಮೀರಿ ಬಹಳ ಚರ್ಚೆಗೆ ಒಳಗಾಗಿದ್ದಂಥದ್ದು ಮತ್ತು ಬಹಳ ಜನ ಇವತ್ತು ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ಏನಂತ ಅಂದರೆ ತೆರಿಗೆ ಸ್ಲ್ಯಾಬ್ ಏನು ಗಣನೀಯವಾದಂತಹ ಒಂದು ಸುಧಾರಣೆಯನ್ನು ತಂದಿದ್ದಾರೆ, ಅದರ ಬಗ್ಗೆ ಒಂದು ದೊಡ್ಡ ಚರ್ಚೆ ನಡೀತಾ ಇದೆ. ಇದು ಈ ದೇಶದ ಬಹುಸಂಖ್ಯಾತ ಏನು ಟ್ಯಾಕ್ಸ್ ಪೇಯರ್ಸ್ ಇದ್ದರು ಅವರಿಗೆ ಒಂದು ರೀತಿಯ ರಿಲ್ಯಾಕ್ಸೇಷನ್ ಮಧ್ಯಮ ವರ್ಗದವರಿಗೆ ಸಿಕ್ಕಿದೆ ಅನ್ನುವಂಥದ್ದು, ಇದು ಬಹಳ ಜನಕ್ಕೆ ಉಪಯೋಗ ಆಗ್ತಕ್ಕಂಥ ಒಂದು ಪ್ರಸ್ತಾಪ ಅನ್ನುವಂಥದ್ದು ಇದೆ. ಅದಕ್ಕೆ ಪೂರಕವಾಗಿ ತಾವು ಹೇಳುವಂಥದ್ದು.
ಸತ್ಯ. ಯಾಕೆ ಹೇಳಿದ್ರೆ ಇದು ಏನು ಟ್ಯಾಕ್ಸ್ ಪೇಯರ್ ಇರ್ತಾರೆ ಅವರ ಸಂಖ್ಯೆ ಒಂದಷ್ಟು ಮಟ್ಟಕ್ಕೆ ಕಡಿಮೆ ಇರಬಹುದು ಅಂತ ಅಂದ್ಕೊಂಡಿದ್ದಾರೆ. ಅಂದರೆ ಟ್ಯಾಕ್ಸ್ ಪೇಯರ್ ಸಂಖ್ಯೆ ಕಡಿಮೆ ಇದ್ರೂ ಸಹ ಯಾರಿವತ್ತು ಐವತ್ತೆಂಟು ಸಾವಿರ ಸಂಬಳ ತೆಗೆದುಕೊಳ್ತಿದ್ದವ್ರಿಗೆ ಹಳೆ ಕಾಲದಲ್ಲಿ ಅಂದರೆ ಮಾರ್ಚ್ ಮೂವತ್ತೊಂದರೆಗೂ ಅವ್ರಿಗೆ ಟ್ಯಾಕ್ಸು ಇರಲಿಲ್ಲ. ಆದರೆ ಇವತ್ತೇನಾಗುತ್ತೆ, ಒಂದು ಲಕ್ಷ ಸಂಬಳ ತೆಗೆದುಕೊಳ್ಳೋರಿಗೆ ಅಂದರೆ ನಲವತ್ತೆರಡು ಸಾವಿರ ರೂಪಾಯಿ ಅವ್ರ ಹತ್ರ ಏನು ಅವರು ಆ ಟ್ಯಾಕ್ಸ್ ಕಟ್ತಾರೆ ನಲವತ್ತೆರಡು ಸಾವಿರ ರೂಪಾಯಿಗೆ very close to around ಹದಿನೈದಿಂದ ಇಪ್ಪತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ತಾಯಿದ್ರು.
ಹ್ಮ್
ಈ ಟ್ಯಾಕ್ಸ್ ಅಮೌಂಟ್ನ ಅವ್ರು ಹೋಗಿ ಏನು ಮಾಡ್ತಾರೆ, ಯಾವುದೋ ಒಂದು ವಸ್ತುನ ತೆಗೆದುಕೊಳ್ತಾರೆ.
ಹ್ಮ್
ಈಗ ಉದಾಹರಣೆಗೆ ಯಾರೋ ಒಬ್ಬರು ಕಾರ್ ತೆಗೆದುಕೊಂಡು ನನಗೆ ಹತ್ತು ಸಾವಿರ ರೂಪಾಯಿಯಲ್ಲಿ ಒಂದು ಇ ಎಮ್ ಐ ಕಟ್ಕೊಳ್ಳೋಕ್ಕಾಗ್ತದಪ್ಪ, ಅದರಿಂದ ಒಂದು ಕಾರ್ ತೆಗೆದುಕೊಳ್ತೀನಿ. ಆ ಕಾರು ಯಾರು ತೆಗೆದುಕೊಳ್ತಾರೆ ಅಂಥವ್ರಿಗೆ ಆ ಕಾರಿನ ಒಂದು ಉದ್ಯಮ ಏನಿದೆ, ಆ ಆಟೋಮೊಬೈಲ್ ಇಂಡಸ್ಟ್ರಿ ಅಂತ ಏನು ಹೇಳ್ತೀವಿ, ಬೈಕು ಅಥವಾ ಯಾವುದಾದ್ರು ಒಂದು ಆಟೋಮೊಬೈಲ್ ಇಂಡಸ್ಟ್ರಿ, ಅವ್ರಿಗೆ ಒಂದಷ್ಟು ಉದ್ಯೋಗಗಳು ಕ್ರಿಯೇಟ್ ಆಗ್ತದೆ.
ಹ್ಮ್
ಅದ್ರ ಜೊತೆಗೆ ಈಗ ಮ್ಯಾನುಫ್ಯಾಕ್ಚರ್ ಬ ಕಪ್ ಒಂದು ಬಟ್ಟೆ ಒಂದು ಎರಡು ಎಕ್ಸ್ಟ್ರಾ ತೆಗೆದುಕೊಳ್ಳೋಣಪ್ಪ ನಾವು ಅಂತ ಹೇಳತಕ್ಕಂಥವ್ರು ಬಟ್ಟೆ ಉದ್ಯೋಗ ಕ್ರಿಯೇಟ್ ಆಗ್ತದೆ. ಹಾಗೆ ಅನೇಕ ಉದ್ಯೋಗಗಳಿಗೆ ಇದು ಉತ್ತೇಜನ ಕೊಟ್ಟು ಇದು ಮತ್ತೆ ಈ ನಮ್ಮ ಆರ್ಥಿಕ ಪರಿಸ್ಥಿತಿ ಏನಿದೆ, ಇನ್ಫ್ಯೂಸ್ ಅಂತ ಏನು ಹೇಳ್ತೀವಿ ಅಂದರೆ ನಾವು ಮತ್ತೆ ಈ ಚಾಲನೆ ಕೊಡ್ತಕ್ಕಂತಹ ಕೆಲಸನ ಅದು ಈ ಈ ಟ್ಯಾಕ್ಸ್ ಅಮೌಂಟ್ ಏನಿದೆ ಇದು ಮತ್ತೆ ಮಾಡುತ್ತೆ.
ಹ್ಮ್
ಅದರಿಂದಾಗಿ ಇದು ಕೇವಲ ಮಧ್ಯಮ ವರ್ಗದವ್ರದ್ದಲ್ಲ, ಮಧ್ಯಮ ವರ್ಗದವ್ರಿಗೆ ಡೈರೆಕ್ಟಾಗಿ ಒಂದಷ್ಟು ದುಡ್ಡು ಸೇವ್ ಆಗ್ತದೆ.
ಓಕೆ
ಅವರು ಹೋಗಿ ಏನಾಗ್ತದೆ, ಯಾವನೋ ಅವರ ಮನಸ್ಸು ಇಚ್ಛೆ ತೆಗೆದುಕೊಳ್ಳಬಹುದು, ಕಾರ್ ತೆಗೆದುಕೊಬೋದು, ಬಟ್ಟೆ ತೆಗೆದುಕೊಬೋದು, ಅಥವಾ ಇನ್ನೊಂದು ಮನೆ ಇ ಎಮ್ ಐ ತೆಗೆದುಕೊಬೋದು, ಏನೋ ಒಂದು ಮಾಡ್ಬೋದು. ಆದರೆ ಅದರಿಂದಾಗಿ ಬಡ ಬಡತನದಲ್ಲಿ ಇವತ್ತು ಬಡತನಕ್ಕಿಂತ ಮೇಲೆ ಬಂದಿರೋರು ಇಪ್ಪತ್ತ್ಮೂರು ಕೋಟಿ ಇದ್ದಾರೆ ಈಗಾಗಲೇ ಕಳೆದ ಹತ್ತು ವರ್ಷಗಳಲ್ಲಿ ನಾವು ಬಡತನ ನಿರ್ಮೂಲನೆ ರೇಖೆಗಿಂತ ತೆಗೆದುಕೊಂಡ್ಬಂದಿರೋರು, ಅವ್ರಿಗೂ ಸಹ ಇದು ವ್ಯಾಲ್ಯೂ ಅಡಿಷನ್ ಆಗ್ತದೆ.
ಹತ್ತು ವರ್ಷದಲ್ಲಿ. ಹ್ಮ್ ಹ್ಮ್
ಯಾರೊಬ್ರು ಟ್ಯಾಕ್ಸ್ ನನ್ನ ಸ್ಲ್ಯಾಬ್ ಬರಲ್ಲಪ್ಪ, ನಾನು ಹದಿನೈದು ಸಾವಿರ ಸಂಬಳ ತಗೊಂತಿದ್ದೆ, ನನಗೇನು, ಆದರೆ ನನ್ನ ಹತ್ರ ಏನಾಗ್ತದೆ, ಇನ್ನೊಂದು ಕೆಲಸದ ಆಪರ್ಚುನಿಟಿ ಇರುತ್ತೆ, ನನ್ನ ಸಂಬಳ ಜಾಸ್ತಿ ಆಗ್ತಕ್ಕಂಥ ಆಪರ್ಚುನಿಟಿ ಇರ್ತದೆ.
ಹೌದು.
ಅಂತಹ ಒಂದು ಬಡ್ಜೆಟ್ ಇದು. ಈ ಹನ್ನೆರಡು ಸಾವಿರ ಈ ಹನ್ನೆ ಹನ್ನೆರಡು ಲಕ್ಷದ ಲಿಮಿಟ್ ಏನಿದೆ ಇದು ಇಡೀ ಭಾರತೀಯರಿಗೆ ಮುಟ್ತಕ್ಕಂತಹದ್ದಾಗ್ತದೆ.
ಬಹುಶಃ ಹನ್ನೆರಡು ಲಕ್ಷ ಯಾರು ನಿರೀಕ್ಷೆ ಮಾಡಿರಲಿಲ್ಲ ಅಂತ ಈ ಸ್ಲ್ಯಾಬ್ ಕೊಡ್ತಾರೆ ಅನ್ನುವಂಥದ್ದನ್ನು.
ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರ ಸ್ಯಾಲ್ರಿಡವ್ರಿಗೆ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರ.
ಹಾಂ, ಹನ್ನೆರಡು ಲಕ್ಷ ಎಪ್ಪತ್ತು ಎಪ್ಪತ್ತೈದು. ಹ್ಮ್
ನನಗೆ ಉದಾಹರಣೆಗೆ ನನಗೇನು ನಾನು ಉದ್ಯಮ ಮಾಡ್ತಿದ್ರೆ ನನಗೆ ಹನ್ನೆರಡು ಲಕ್ಷ ಬಂದರೆ ನನಗೆ ಹನ್ನೆರಡು ಲಕ್ಷ.
ಹ್ಮ್
ಆದರೆ ಸ್ಯಾಲ್ರಿಡ್ ಆಗಿದ್ದರೆ ನನಗೆ ಏನು ನನಗೆ ಟ್ಯಾಕ್ಸ್ ಏನು ಡಿಡಕ್ಟ್ ಆಗ್ತಿತ್ತು ಅದರ ಇದು ಅದರಲ್ಲಿ ಹನ್ನೆರಡು ಲಕ್ಷ ಎಪ್ಪತ್ತೈದು ಸಾವಿರ. ಅದರಿಂದ ಏನಾಗ್ತಿದೆ ಅಂತಂದರೆ ಇದು ಪ್ರತಿಯೊಬ್ಬ ಭಾರತೀಯ, ನೂರ ನಲವತ್ತು ಕೋಟಿ ಭಾರತೀಯರು ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಸ್ಪರ್ಶ ಮಾಡ್ತದೆ ಇದು ಡೈ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಅಂದರೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಎಲ್ಲರನ್ನೂ.
ಯಾಕೆಂದರೆ ಡೈರೆಕ್ಟಾಗಿ ಮಧ್ಯಮ ವರ್ಗದವ್ರು ಒಂದು ಲಕ್ಷ ತಗೊಳ್ಳೋರಾದರೆ ಇಂಡೈರೆಕ್ಟಾಗಿ ಪ್ರತಿಯೊಬ್ಬ ಭಾರತೀಯನು ಸಹ ಇದು ಮುಟ್ಟುತ್ತೆ.
ಹ್ಮ್
ಯಾಕೆ ಅಂತಂದರೆ ಅವ್ರ ಮನೇಲಿ ಏನಾಗ್ತದೆ, ಒಂದು ಹೋಟ್ಲಿಗೆ ಹೋಗೋಣಪ್ಪ, ನಮ್ಮ ಹತ್ರ ಒಂದು ಸ್ವಲ್ಪ ದುಡ್ಡು ಉಳ್ಕೊಳ್ತು, ಹೋಟ್ಲಿಗೆ ಹೋದಾಗ ಅಲ್ಲಿ ಒಂದು ಹೋಟ್ಲ್ ಉದ್ಯಮ ಆಗುತ್ತಾ, ಆ ಹೋಟ್ಲ್ ಬೇಕು ಅಂತ ಹೇಳಿ ಇನ್ನೊಂದು ಯಾರೋ ಒಬ್ರು ರಿಯಲ್ ಎಸ್ಟೇಟ್ ಏಜೆಂಟ್ಗೆ ಒಂದು ಕೆಲಸ ಒಂದು ದುಡ್ಡು ಬರ್ತದ, ಅದ್ರ ಜೊತೆಗೆ ಆ ಬಿಲ್ಡಿಂಗ್ ಕ ಕಟ್ಟಬೇಕು ಅಂತೇಳಿ ಕ ಕೆಲಸದವ್ರು ಹೋಗ್ತಾರ.
ಹ್ಮ್
ಅದರಿಂದಾಗಿ ಪ್ರತಿಯೊಬ್ಬರೂ ಸಹ ಇದಕ್ಕೆ ಬರ್ತಾರೆ. ಯಾರೋ ತಮಾಷೆ ಮಾಡೋರು ಅಥವಾ ಲೇವಡಿ ಮಾಡಿರ್ತಕ್ಕಂಥದ್ದು ಬೇರೆ ವಿಚಾರ, ಆದರೆ ಇನ್ನು ಭಾರತದ ಆರ್ಥಿಕ ಪರಿಸ್ಥಿತಿಯನ್ನು ಇದು ತುಂಬ ಸುಧಾರಣೆ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂತಹ ದೊಡ್ಡ ಸ್ಟೆಪ್ ಅಂತ ಹೇಳ್ಬೋದು.
ಹ್ಮ್ ಖಂಡಿತವಾಗಿಯೂ.
ನಾರಾಯಣ ಸ್ವಾಮಿ ಅವರು, ಈಗಾಗಲೇ ನಾವು ಕೃಷಿ ಬಗ್ಗೆ ವಿಚಾರವನ್ನು ತೆಗೆದುಕೊಂಡಿದ್ವಿ. ಬಹಳ ಮುಖ್ಯವಾಗಿ ನಾನು ಬಜೆಟನ್ನು ಗಮನಿಸಿದಾಗ ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ನಲ್ಲಿ ಆ ಲಿಮಿಟ್ ಏನಿತ್ತು ಅದನ್ನು ಐದು ಲಕ್ಷದವರೆಗೆ ವಿಸ್ತರಣೆ ಮಾಡಿರ್ತಕ್ಕಂಥ ಒಂದು ಪ್ರಸ್ತಾಪ ಇದೆ. ಅದರ ಜೊತೆಯಲ್ಲಿ ಒಂದು ರಸಗೊಬ್ಬರ ಕಾರ್ಖಾನೆ ಸ್ಥಾಪನೆ ಮಾಡ್ತಕ್ಕಂಥದ್ದು ಮತ್ತು ಗ್ರಾಮೀಣ ಪ್ರದೇಶದಲ್ಲೇನೆ ಗ್ರಾಮೀಣ ಜನರಿಗೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಿಕೊಳ್ತಕ್ಕಂಥ ಪ್ರಸ್ತಾವನೆಗಳನ್ನು ನಾವು ನೋಡಿದ್ದೇವೆ.
ಸೃಷ್ಟಿ ಮಾಡಿ
ಈ ಎಲ್ಲ ಅಂಶಗಳು ಏನೆಲ್ಲ ಒಂದು ಒಳಹಗಳನ್ನು ಒಳಗೊಂಡಿವೆ?
ಅದೇ ನಾವು ಈ ಕೃಷಿ ಬಜೆಟ್ನಲ್ಲಿ ಪ್ರಮುಖವಾಗಿ ಧಾನ್ಯಗಳು, ಎಣ್ಣೆಕಾಳಾಗಿರಬಹುದು ಅಥವಾ ಕೃಷಿ ಉತ್ಪಾದನೆಯನ್ನು ಜಾಸ್ತಿ ಮಾಡಲಿಕ್ಕೆ ಎಲ್ಲ ರಾಜ್ಯಗಳ ಒಳಗೂಡಿ ಈ ಯೋಜನೆಯನ್ನು ಅನುಷ್ಠಾನಗೊಳಿಸ್ತಕ್ಕಂಥದ್ದು ಅಲ್ಲದೆ ವಿಶೇಷವಾಗಿ ನೂರು ಜಿಲ್ಲೆಗಳನ್ನು ಗುರುತಿಸ್ತಕ್ಕಂಥ ನಾವು ಪ್ರಸ್ತಾಪ ಮಾಡಿದ್ವಿ. ಅದೇ ರೀತಿ ಉದಾಹರಣೆ ನಮ್ಮ ಕರ್ನಾಟಕ ಪ್ರದೇಶವನ್ನೇ ನಾವು ತೆಗೆದುಕೊಂಡ್ರೆ, ರಾಜ್ಯವನ್ನೇ ತೆಗೆದುಕೊಂಡ್ರೆ ಇಡೀ ದೇಶಕ್ಕೆ ಅತಿ ವಿಶಿಷ್ಟವಾದಂತಹ ರಾಜ್ಯ ಅಂತ ಹೇಳ್ಬೋದು. ನಮ್ಮಲ್ಲಿ ಕರಾವಳಿ ಪ್ರದೇಶ ಇದೆ, ಬಯಲು ಸೀಮೆ ಇದೆ, ವಾಣಿಜ್ಯ ಬೆಳೆಗಳನ್ನು ಬೆಳೀತಕ್ಕಂಥದ್ದು ಇದೆ, ದವಸ ಧಾನ್ಯಗಳದ್ದು ಇದೆ, ಬಯ ಮತ್ತು ಬಂಜರು ಭೂಮಿ ಇದೆ, ಜೊತೆಗೆ ನೀರಾವರಿ ಪ್ರದೇಶನೂ ಇದೆ, ಅರೆಮಲೆನಾಡು ಪ್ರದೇಶನೂ ಇದೆ.
ಹ್ಮ್ ಹೌದು
ಇದೇ ರೀತಿ ಬೆಳೆಗಳಲ್ಲೂ ಅಷ್ಟೇ, ದವಸ ಧಾನ್ಯ ಮಾತ್ರ ಅಲ್ಲ, ತೋಟಗಾರಿಕಾ ಬೆಳೆಗಳು, ಸಾಂಬಾರ ಬೆಳೆಗಳು, ಪ್ಲಾಂಟೇಶನ್ ಬೆಳೆಗಳು, ಎಣ್ಣೆಕಾಳು ಬೆಳೆಗಳು. ಈ ಕಾರಣದಿಂದಾಗಿ ಎಲ್ಲ ವರ್ಗದ ರೈತರು ಮತ್ತು ಎಲ್ಲ ಬೆಳೆಗಳು ಗಮನ ಹರಿಸ್ತಕ್ಕಂಥದ್ದು. ಇಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆ ತಾವೇ ಪ್ರಸ್ತಾಪ ಮಾಡಿದ್ರಿ. ಅತ್ಯುತ್ತಮವಾದಂಥ ಒಂದು ಬೆಳವಣಿಗೆ ಏನಂತ ಹೇಳಿದ್ರೆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಯಾರಿಗೆ ನಾವು ಕೊಡ್ತಾ ಇದ್ದೀವಿ? ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲೇ ಬಂದಿರಬಹುದು.
ಹೌದು ಹೌದು
ಅದು ಬರಬರುತ್ತಾ ಎಲ್ಲ ಒಂದು ಬಜೆಟ್ಗಳಲ್ಲಿ ಅದರ ಒಂದು ಪ್ರಸ್ತಾಪವನ್ನು ಮಾಡಿ ಅದಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಾ ಮೂರು ಲಕ್ಷದವರೆಗೂ ಸಾಲ ಕೊಡ್ತಾ ಇದ್ರು. ಇವತ್ತಿನ ದಿವಸ ಅದಕ್ಕೆ ಐದು ಲಕ್ಷಕ್ಕೆ ಅವರು ಸಾಲವನ್ನು ಮತ್ತು ಮಿತಿಯನ್ನು ಅವರು ಏರಿಸಿರೋದು ಎಷ್ಟು ಅತ್ಯುತ್ತಮವಾದಂತಹ ಒಂದು ಬೆಳವಣಿಗೆ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಮೈಕ್ರೋ ಫೈನಾನ್ಷಿಯರ್ಗಳ ಬಗ್ಗೆ ಬಹುತೇಕ ರೈತರು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಬರೋದಿಲ್ಲ.
ಬರೋದಿಲ್ಲ. ಹೌದು, ಖಂಡಿತ.
ಇಮ್ಮಿಡಿಯೇಟಾಗಿ ಅವರಿಗೆ ತುರಂತಾಗಿ ಏನು ಸೌಲಭ್ಯ ಬೇಕಾಗ್ತದೆ, ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳು ಒಂದು ವರದಾನ ಅಂತ ನಾವು ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಅದು ಮೂರು ಲಕ್ಷದಿಂದ ಹಠಾತ್ತನೆ ಐದು ಲಕ್ಷ ಅಂತ ಹೇಳಿದ್ರೆ ದೊಡ್ಡ ಬೆಳವಣಿಗೆ ಅಲ್ಲ.
ಹೌದು.
ಅಲ್ಲಿ ಎಷ್ಟು ಪ್ರತಿಶತ ರೈತರು ಆ ಒಂದು ವರ್ಗಕ್ಕೆ ಸೇರ್ತಾರೆ ಅನ್ನೋದು ಬಹಳ ಮುಖ್ಯ. ನಮ್ಮ ದೇಶದಲ್ಲಿ ನಾನು ಮೊದಲೇ ಹೇಳಿದಾಗೆ ಶೇಕಡ ಎಂಬತ್ತಾರರಿಂದ ಎಂಬತ್ತೆಂಟರಷ್ಟು ಜನ ಈ ವರ್ಗಕ್ಕೆ ಸೇರಿರ್ತಕ್ಕಂಥ, ಸಣ್ಣ ಅತಿ ಸಣ್ಣ ಅವರಿಗೆ ಫೈನಾನ್ಸ್ ಅಂತಕ್ಕಂಥ ಎಲ್ಲ ಬ್ಯಾಂಕ್ಗಳ ಮೇಲೆ ಅವರು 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 ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಅಂದರೆ ನನ್ನ ಪ್ರಶ್ನೆ ಇರೋದು, ಈ ಪ್ರಸ್ತಾವಿತ ಯೋಜನೆಗಳಿದೆಯಲ್ಲ, ಭವಿಷ್ಯದಲ್ಲಿ ಕೃಷಿಕರಿಗೆ ಯಾವ ರೀತಿ ಅದು ವರದಾನ ಆಗುತ್ತೆ ಅನ್ನುವಂಥದ್ದು.
ಇದು ಬಹಳ ಲಾಭದಾಯಕ. ಹ್ಮ್ ನೋಡಿ, ಇರತಕ್ಕಂಥ ಜಾಗದಲ್ಲಿಯೇ, ಗ್ರಾಮೀಣ ಪ್ರದೇಶದಲ್ಲಿಯೇ ಕೃಷಿಕರಿಗೆ ಮಾತ್ರ ಅಲ್ಲ, ಗ್ರಾಮೀಣ ಮಹಿಳೆಯರಿಗೆ, ಶೇಕಡ ಎಪ್ಪತ್ತಕ್ಕಿಂತಲೂ ಹೆಚ್ಚು ತೊಡಗಿಸಿಕೊಂಡಿರ್ತಕ್ಕಂಥ ಗ್ರಾಮೀಣ ಮಹಿಳೆಯರು ಕೃಷಿಯಲ್ಲಿದ್ದಾರೆ. ಇದು ಅಂಕಿ ಸಂಖ್ಯೆಗಳಿದೆ, ಇನ್ನೂ ಜಾಸ್ತಿ ಕೂಡ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಡೈರಿ ಆಗಿರ್ಬೋದು, ಹೈನೋದ್ಯಮ ಆಗಿರ್ಬೋದು, ಮೀನುಗಾರಿಕೆ ಆಗಿರ್ಬೋದು, ರೇಷ್ಮೆ ಆಗಿರ್ಬೋದು, ಕೃಷಿ ಪೂರಕ ಚಟುವಟಿಕೆಗಳಲ್ಲಿ ಮಹಿಳೆಯರ ಪಾತ್ರ ಜಾಸ್ತಿ ಇದೆ.
ಹೌದು ಹೌದು ಹೌದು
ಅವರ ಸಂಘಟನೆಗಳಿವೆ ಇವತ್ತಿನ ದಿವಸ.
ಹೌದು.
ಎಂ ಎಸ್ ಎಂ ಇಗಳನ್ನು ಕೂಡ ಸೂಕ್ಷ್ಮ ಮತ್ತು ಕಿರು ಉದ್ಯಮಿಗಳನ್ನು ಎಂ ಅಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಓಪನ್ ಮಾಡ್ಬೋದಲ್ಲ, ಅಲ್ಲಿ ಅದು
ಇದಕ್ಕೆ ಪೂರಕವಾಗಿ ಎಂ ಎಸ್ ಎಂ ಇ ಅಂತ ಬಂದ ವಿಚಾರಕ್ಕೆ ಅಶೋಕ್ ಗೌಡ್ರಿಗೆ ನಾನು ಕೇಳ್ತಕ್ಕಂಥದ್ದು, ಇವತ್ತು ಎಂ ಎಸ್ ಎಂ ಇ ವಲಯ ಬಹಳ ಒಂದು ಸಬಲೀಕರಣದ ಹಾದಿಯಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು.
ಗೌಡ್ರು ಹೇಳ್ತಾ ಇದ್ರು. ಖಂಡಿತ.
ಅದಕ್ಕೆ ಪೂರಕವಾಗಿ make in India, startup India ಜೊತೆಯಲ್ಲಿ ಈ ನವೋದ್ಯಮಗಳನ್ನು ಉತ್ತೇಜಿಸ್ತಕ್ಕಂಥ ಒಂದಷ್ಟು ಬೆಳವಣಿಗೆಗಳಾಗಿರ್ತಕ್ಕಂಥದ್ದು. ಈಗ ಬಜೆಟಲ್ಲೂ ಕೂಡ ನವೋದ್ಯಮಗಳನ್ನು ಸ್ಥಾಪನೆ ಮಾಡುವಂಥವರಿಗೆ ಸಾಲ ಎರಡು ಕೋಟಿ ರೂಪಾಯಿವರೆಗೆ ವಿಸ್ತರಣೆ ಮಾಡಿರ್ತದೆ, ಇವೆಲ್ಲ ಇದೆ. ಇದು ಈ ಎಂ ಎಸ್ ಎಂ ಇ ವಲಯಕ್ಕೆ, ಅತಿ ಸೂಕ್ಷ್ಮ, ಸೂಕ್ಷ್ಮ ಮತ್ತು ಮಧ್ಯಮ ಕೈಗಾರಿಕಾ ವಲಯಕ್ಕೆ ಯಾವ ರೀತಿ ಒಂದು ಯೋಜನೆಗಳನ್ನು ಕಲ್ಪಿಸಿದೆ ಗೌಡ್ರು?
ತುಂಬ ತುಂಬ ದೊಡ್ಡ ಯೋಜನೆಗಳನ್ನು ಮೋದಿಯವ್ರ ಸರ್ಕಾರ ಈ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಒಂದೇನು ಅಂತಂದರೆ, ಈ ನಮ್ಮ ಸಣ್ಣ ಪುಟ್ಟ ಟಾಯ್ಸ್ ಅಂತ ಏನು ಹೇಳ್ತೇವೆ ಅಂದರೆ ಆಟದ ಸಾಮಾನುಗಳು, ಆಟಿಕೆಗಳು.
ಹ್ಮ್ ಆಟಿಕೆಗಳು ಆಟಿಕೆಗಳು
ಈಗ ಚನ್ನಪಟ್ಟಣ, ನಮ್ಮ ಕರ್ನಾಟಕದಲ್ಲಿ ಚನ್ನಪಟ್ಟಣ ಒಂದು ದೊಡ್ಡ ಸೆಕ್ಟರ್ ಆಗಿತ್ತು. ಆದರೆ ಅದು ಬಿಟ್ಟು ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಸಹ M S M E start ಮಾಡಲಿಕ್ಕೆ ಎರಡು ಕೋಟಿ ವಿಶೇಷವಾದಂತಹ ನಾವು ಸಾಲವನ್ನು ಕೊಡ್ತೇವೆ ಅಂತ ಹೇಳಿದಾಗ ಏನಾಗ್ತದೆ, ಅಲ್ಲಿ ಆ ಗ್ರಾಮೀಣ ಪ್ರದೇಶದ ಮಹಿಳೆ ಏನಿದ್ದಾಳೆ ಆಕೆ ಸಬಲೀಕರಣ ಆಗ್ತಕ್ಕಂಥ ಕೆಲಸ ಆಗ್ತದೆ.
ಹ್ಮ್
ಅವರು ಒಂದು ಅವ್ರ ಹೆಸರು ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಆಗಲಿಕ್ಕೆ ಒಂದು ಉತ್ತೇಜನ ಸಿಕ್ಕಂಗಾಗತ್ತೆ.
ಹ್ಮ್
ಅದಾದಮೇಲೆ ಈಗ ಏನಾಗಿದೆ, criteria of M S M E ಅಂತ ಏನು ಕನ್ಸಿಡರ್ ಮಾಡ್ತಾರೆ ಅಂದರೆ, ನೀವು ಅತ್ಯಂತ ಪ್ರಮುಖವಾಗಿ ನಾನು ಇನ್ನೊಂದು ಎರಡು ಸೆಕ್ಟರ್ ಹೇಳಿದೆ, ಫುಟ್ವೇರ್ ಮತ್ತು ಅಂದರೆ ಚಪ್ಪಲಿ ಮತ್ತು ಶೂಸ್ ಹಾಕಿ ಮಾಡಲಿಕ್ಕೆ ಮತ್ತು ಫುಡ್ ಪ್ರೊಸೆಸಿಂಗ್ ಯೂನಿಟ್ಗೆ ವಿಶೇಷವಾದಂಥ ಒಲವು. ಯಾಕೆ ಅಂತಂದರೆ ನಾವೇನು ಮಾಡ್ತೀವಿ, ಇಂಪೋರ್ಟ್ ಮಾಡ್ಕೊಳ್ತಾ ಇದೀವಿ ಫುಡ್ ಪ್ರೊಸೆಸಿಂಗ್ನ, ಯಾವ ಒಂದಷ್ಟು ಕಾಳುಗಳನ್ನು ಎಲ್ಲ ನಮ್ಮಲ್ಲೇ ನಮ್ಮ ದೇಶದನ್ನೇ ತೆಗೆದುಕೊಂಡೋಗಿ ಬೇರೆ ದೇಶಗಳಲ್ಲಿ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ರೆ, ಅವ್ರೇನಾಗಿದೆ ಇವತ್ತು ಭಾರತದಲ್ಲೇ ನಾವು ಫುಡ್ ಪ್ರೊಸೆಸಿಂಗ್ಗೆ ಒತ್ತು ಕೊಡಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಜೊತೆಗೆ ಏನಿದೆ, ಕ್ರೆಡಿಟ್ ಸಿಸ್ಟಮ್ ಏನಿದೆ ಎಮ್ ಎಸ್ ಎಮ್ ಇಗೆ, ಅದು ಐದು ಕೋಟಿಯಿಂದ ಹತ್ತು ಕೋಟಿ ಆಗಿದ್ರೆ ಸ್ಟಾರ್ಟಪ್ ಇಂಡಿಯಾಗೆ ಟೆನ್ ಕ್ರೋರ್ಸಿಂದ ಟ್ವೆಂಟಿ ಕ್ರೋರ್ಸ್ ಆಗಿರ್ತಕ್ಕಂತಹದ್ದು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಮೈಕ್ರೋ ಫೈನಾನ್ಸಿಂಗ್ ಇನ್ವೆಸ್ಟ್ಮೆಂಟ್ ಏನಿತ್ತು, ಒಂದು ಕೋ ಒಂದು ಕೋಟಿ ಇದ್ದರೆ ಮೈಕ್ರೋ ಫೈನಾನ್ಸ್ ಮೈಕ್ರೋ ಇಂಡಸ್ಟ್ರಿ ಅಂತ ಕನ್ಸಿಡರ್ ಮಾಡ್ತೀವಿ. ಈಗೇನಾಗಿದೆ, ಅದು ಎರಡೂವರೆ ಕೋಟಿಗೆ ರೈಸ್ ಆಗಿದೆ. ಹಾಗೆ ಸ್ಮಾಲ್ ಅಂತ ಏನಿತ್ತು ಅದು ಸಣ್ಣ, ಅಂದರೆ ಇದು ಅತಿ ಸಣ್ಣ ಸಣ್ಣ ಉದ್ಯಮದಾರ ಏನಿದೆ ಹತ್ತು ಕೋಟಿಯಿಂದ ಇಪ್ಪತ್ತೈದು ಕೋಟಿಗಾಗಿದ್ದರೆ, ಮಧ್ಯಮ ಉದ್ಯಮ ಏನಿದೆ ಅದು ಐವತ್ತು ಕೋಟಿಯಿಂದ ನೂರ ಇಪ್ಪ ನೂರ ಇಪ್ಪತ್ತೈದು ಕೋಟಿವರೆಗೂ ಆಗಿದೆ.
ಸಣ್ಣ ಉದ್ದಿಮೆಗಳು, ಹೌದು. ಹ್ಮ್
ಭಾರತದಲ್ಲಿ ಒಂದು ಬುನಾದಿಯನ್ನು ಇವತ್ತು ಹಾಕಿದ್ದೇವೆ. ಅಂದರೆ ಇಂಥ ಈ ಈ ಫೌಂಡೇಶನ್ ಏನಿದೆ ಇದರ ಬೆನಿಫಿಟ್ ಏನಿದೆ, ಇನ್ನು ಎರಡರಿಂದ ಮೂರು ವರ್ಷ ಸ್ಟಾರ್ಟ್ ಆದರೂ ಸಹ ಇದರ ಫಲ ಏನಿದೆ ಐದರಿಂದ ಹತ್ತು ವರ್ಷದ ನಂತರ ಜನಗಳಿಗೆ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಖಂಡಿತ ಬಹುಶಃ ನಿಮ್ಮ ಆಲೋಚನೆ ಸರಿಯಾಗಿದೆ ಅಂತ ಅನ್ಸುತ್ತೆ. ಇವತ್ತು ಆರಂಭವಾಗ್ತಾ ಇರ್ತಕ್ಕಂಥ ಈ ರೀತಿಯ ಯೋಜನೆಗಳು ಭವಿಷ್ಯದಲ್ಲಿ ಈ ದೇಶಕ್ಕೆ ಬಹಳ ದೊಡ್ಡ ವರದಾನವಾಗಿ ಆಗುವಂಥದ್ದು ಇದೆ ಅನ್ನುವಂಥ. ಅದಕ್ಕೆ ಪೂರಕವಾಗಿ ಈಗ ಗೌಡ್ರು ಒಂದು ಪ್ರಸ್ತಾಪ ಮಾಡಿದರು, ಏನಂತಂದ್ರೆ ಡೈರೆಕ್ಟಾಗಿ ಏನು ಎಂಪ್ಲಾಯ್ಮೆಂಟ್ ಸೃಷ್ಟಿ ಆಗ್ತಾ ಇದೆ.
ಹ್ಮ್
ಇಂಡೈರೆಕ್ಟ್ ಆಗಿ ಕೂಡ, ಅಂದರೆ ಈಗ ಕೃಷಿಯಿಂದ ಹಿಡಿದು ಪಶುಸಂಗೋಪನೆಯಿಂದ ಹಿಡಿದು ಹೈನುಗಾರಿಕೆಯಿಂದ ಹಿಡಿದು ಇಂಡೈರೆಕ್ಟ್ ಆಗಿ ಕೂಡ ಒಂದಷ್ಟು ಉದ್ಯಮಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸಗಳು ಬೇರೆ ಬೇರೆ ಯೋಜನೆಗಳಿಂದ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಈಗ ಬಹಳಷ್ಟು ಯೋಜನೆಗಳೆಲ್ಲನೂ ಬಂದಿರತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ.
ವಿಶೇಷವಾಗಿ ಅನೌನ್ಸ್ ಮಾಡಿದ್ದಾರೆ.
ಅದರ ಬಗ್ಗೆ ಸರ್.
ಈಗ ನೋಡಿ, ನಾವು ನಮ್ಮ ಒಂದು ಬೇಡಿಕೆಗೆ ತಕ್ಕಂತೆ ಬೇಕಾಗ್ತಕ್ಕಂಥ ರಸಗೊಬ್ಬರಗಳನ್ನಾಗಲಿ ಕೃಷಿ ಪರಿಕರಗಳನ್ನಾಗಲಿ ಉತ್ಪಾದನೆ ಮಾಡಬೇಕಾದ್ರೆ ನಮ್ಮ ಕೃಷಿ ವಲಯ ಸಾಕಷ್ಟು ರಾಸಾಯನಿಕಗಳನ್ನು ನಾವು ಬೇರೆ ದೇಶಗಳಿಂದ ತರಿಸ್ಕೊಳ್ಬೇಕಾಗುತ್ತೆ.
ಹ್ಮ್
ಫರ್ಟಿಲೈಸರ್ಸು ಕೂಡ ಬೇರೆ ದೇಶಗಳಿಂದ ನಾವು ಆಮದು ಮಾಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಇತ್ತು. ಒಂದು ದೊಡ್ಡ ಬೆಳವಣಿಗೆ ಅಂತ ಹೇಳಿದ್ರೆ ಈಗ ಅಸ್ಸಾಂನಲ್ಲಿ ಹನ್ನೆರಡು ಪಾಯಿಂಟ್ ಏಳು ಲಕ್ಷ ಮೆಟ್ರಿಕ್ ಟನ್ ಆಗುವಷ್ಟು ಯೂರಿಯಾವನ್ನು ಉತ್ಪಾದನೆ ಮಾಡ್ತಕ್ಕಂತಹ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ಏನು ಅನೌನ್ಸ್ ಮಾಡಿದೆ, ಇದು ದೊಡ್ಡ ಕ್ರಾಂತಿಯನ್ನು ಕೃಷಿ ಒಂದು ವಲಯದಲ್ಲಿ ಮಾಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್
ನಾವೇ ಉತ್ಪಾದನೆಯನ್ನು ಮಾಡಿ ಆತ್ಮನಿರ್ಭರತೆಯನ್ನು ನಾವೇ ನಾವು ಗಳಿಸೋದಾದರೆ ಖಂಡಿತ ಇಂತಹ ಯೋಜನೆಗಳು ನಾಂದಿಯನ್ನು ಆಡ್ತವೆ. ಮತ್ತೊಂದು, ಈ ದ್ವಿದಳ ಧಾನ್ಯಗಳಿಗೆ, ತೊಗರಿ, ಮಸೂರ್ ಇವುಗಳಿಗೆ, ಈ ಧಾನ್ಯಗಳಿಗೆ ವಿಶೇಷವಾಗಿ ಒಂದೊಂದು ರಾಜ್ಯಗಳು ಕೂಡ ಹೆಚ್ಚು ಖ್ಯಾತಿ ಪಡೆದಿವೆ.
ಹ್ಮ್ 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 ಕರೆಕ್ಟು.
ನಮ್ಮ ಮಧ್ಯಪ್ರದೇಶಕ್ಕೆ ಹೋದರೆ ಒಂದು ದ್ವಿದಳ ಧಾನ್ಯ, ಕರ್ನಾಟಕದಲ್ಲಿ ತೊಗರಿ, ಉದಾಹರಣೆ ಹೇಳೋದು, ಮಹಾರಾಷ್ಟ್ರದಲ್ಲಿ ಒಂದು ಇದು.
ಹೌದು ಹೌದು.
ಹೀಗೆ ವಿಶೇಷವಾಗಿ ಮಿಷನ್ ಫಾರ್ ಪಲ್ಸಸ್ ಅಂತ, ಆತ್ಮನಿರ್ಭರತಾ ಮಿಷನ್ ಫಾರ್ ಪಲ್ಸಸ್, ದ್ವಿದಳ ಧಾನ್ಯಗಳ ಒಂದು ಮಿಷನ್ ಅನ್ನೇ ಹೊಸದಾಗಿ ಹುಟ್ಟು ಹಾಕ್ತಾರೆ.
ಹ್ಮ್ ಕರೆಕ್ಟ್,
ಇದು ದೊಡ್ಡ ಕ್ರಾಂತಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿ ಗ್ರಾಮೀಣ ಜನರಿಗೆ, ರೈತರಿಗೆ, ರೈತರಿಗೆ ಮಕ್ಕಳಿಗೆ ಮಾತ್ರ ಅಲ್ಲ, ಇರುವಂಥ ಜಾಗದಲ್ಲಿ ಕೆಲಸ ಸಿಗುವಂಥ ಒಂದು ಕ್ರಾಂತಿ ಆಗುತ್ತೆ.
ಖಂಡಿತವಾಗಿ.
ಆಗ ವಲಸೆಯನ್ನು ತಡಿಬಹುದು, ಇರೋ ಜಾಗದಲ್ಲೇ ಸ್ವಲ್ಪ ಹಣಕಾಸನ್ನು ಕಾಣಬಹುದು. ಎಲ್ಲ ವರ್ಗದ ರೈತರನ್ನ, ಮಹಿಳೆಯರನ್ನ, ಯುವಕರನ್ನ ಅಲ್ಲಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡಬಹುದು ಅನ್ನೋದಕ್ಕೆ ಇದು ಖಂಡಿತ ಆತ್ಮನಿರ್ಭರತೆಗೆ ನಾಂದಿ ಅಂತೂ ಆಡೇ ಆಡುತ್ತೆ.
ಸಾಮಾನ್ಯವಾಗಿ ಇದು ಖಂಡಿತ ಇದಕ್ಕೆ ಪೂರಕವಾಗಿ, ಯಾಕೆಂದರೆ ಒಬ್ಬ ಮನುಷ್ಯ ಒಂದು ಕಡೆ ಜೀವನ ಮಾಡಬೇಕಂತ ಅಂದರೆ ಆತನಿಗೆ ನೀರು, ಗಾಳಿ, ಆಹಾರ ಮತ್ತು ಮೂಲಸೌಕರ್ಯ ಇಷ್ಟು ಸಿಕ್ಬಿಟ್ರೆ ಸರ್. ಈ ನೀರಿನ ವಿಚಾರ ಬಂದಾಗ ಜಲ್ ಜೀವನ್ ಮಿಷನ್ ಒಂದು ಪ್ರಾಜೆಕ್ಟ್ ಏನು ನಡೀತಾ ಇದೆ, ಅದನ್ನು ನಾವು ಇನ್ನೊಂದಷ್ಟು ವರ್ಷಗಳಿಗೆ ವಿಸ್ತರಣೆ ಮಾಡಿರ್ತಕ್ಕ ಗುರಿ ಸಾಧನೆಯ ಇದು.
ಹೌದು
ಅದರ ಜೊತೆಯಲ್ಲಿ ಈ ಹಳ್ಳಿಗಳಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಮತ್ತೊಂದು ಈ ಜಲಶಕ್ತಿ ಪ್ರಾಜೆಕ್ಟ್ ಒಂದು ಯೋಜನೆ ಏನಿದೆ ಅದಕ್ಕೆ ಎಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಈ ಸಾರಿ ಕೊಟ್ಟಿರ್ತಕ್ಕಂಥದ್ದಿದೆ.
ಹೌದು,
ಅದಕ್ಕೆ ಪೂರಕವಾಗಿ ಸರ್.
ಖಂಡಿತ. ಈಗ ನೋಡಿ, ಜಲಜೀವನ್ ಮಿಷನ್ನು ಪ್ರತಿ ಮನೆಗೂ ನಲ್ಲಿ ಮುಖೇನ ನೀರನ್ನು ಒದಗಿಸೋದು ಆದರೆ ಅದು ಇನ್ನೂ ಸಾಧನೆಯನ್ನು ಹೆಚ್ಚಾಗಿ ಮಾಡಬೇಕು, ಪ್ರತಿಯೊಬ್ಬನಿಗೂ ತಲುಪಬೇಕು. ಈ ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ನಾವು ಎಲ್ಲ ವಿಷಯದಲ್ಲಿ ನಾವು ಏನು ಆತ್ಮನಿರ್ಭರರಾಗಬೇಕು, ಪ್ರಗತಿಶೀಲ ರಾಷ್ಟ್ರ ಆಗಬೇಕು ಅನ್ನುವಂಥ ಮಾರ್ಗದಲ್ಲಿ ಇವತ್ತು ಎಷ್ಟು ಕಿಲೋಮೀಟರ್ದಿಂದ ನೀರು ತರ್ತಾ ಇದ್ರು ಅನ್ನೋದಕ್ಕೆ ಎಷ್ಟೋ ಉದಾಹರಣೆಗಳಿದೆ. ಮಹಿಳೆಯರು ಕುಡಿಯುವ ನೀರಿಗೆ ಇವತ್ತು ಮನೆ ಬಾಗಿಲಿಗೆ ಅದನ್ನು ಒದಗಿಸೋದಾದರೆ ಅವರನ್ನು ಕೃಷಿಯಲ್ಲಿ ತೊಡಗಿಸಿಕೊಳ್ಳಲಿಕ್ಕೆ ಸಮಯ ಸಿಗುತ್ತೆ.
ಸಾಕಷ್ಟು ಇತರ ಖರ್ಚು ವೆಚ್ಚಗಳು ಕಡಿಮೆ ಆಗುತ್ತೆ ಅನ್ನೋದು ಒಂದು ಉದಾಹರಣೆ, ಅದನ್ನು ಬಿಡಿಸಿ ಹೇಳಬೇಕಾಗಿದ್ದಿಲ್ಲ ಅಂತ ಒಂದು ಉದಾಹರಣೆ ಆಗಿರ್ಬೋದು.
ಹ್ಮ್ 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 ಹ್ಮ್
ಎಂ ಎಸ್ ಎಂಗಳು ಹೇಳ್ತಾ ಇದ್ರು ಗೌಡರು, ಎಂ ಎಸ್ ಎಂಗಳಲ್ಲಿ ಗ್ರಾಮೀಣ ಪ್ರದೇಶದ ಎಂ ಎಸ್ ಎಂ ಇಗಳಲ್ಲಿ ಕೂಡ ಮಹಿಳೆಯರು ಇಲ್ವೇ, ಅಲ್ಲಿ ಪ್ರಾರಂಭ ಮಾಡಲಿಕ್ಕೆ ಅವಕಾಶಗಳಿದೆ. ಮತ್ತು ಅವರಿಗೆ ಉತ್ತೇಜನ ನೀಡುವಂತಹ ಉತ್ಪಾದನೆ ಮಾತ್ರ ಅಲ್ಲ, ಅವರು ಸ್ವಸಹಾಯ ಗುಂಪುಗಳಲ್ಲಿ ತಾವು ತ ಕೈಗೆತ್ತಿಕೊಳ್ಳಬಹುದಾದಂತಹ ಕೃಷಿ ಹಾಗೂ ತೋಟಗಾರಿಕೆಗೆ ಸಂಬಂಧಿತ ವಿಷಯಗಳಲ್ಲಿ ಅವರಿಗೆ ಅಲ್ಲೇ ಇರುವಂಥ ಜಾಗದಲ್ಲಿ ಒಂದು ಕೆಲಸ ಸಿಗುತ್ತೆ.
ಹ್ಮ್
ಅಲ್ಲಿ ಆರ್ಥಿಕ ಸಬಲರನ್ನಾಗಿ ನಾವು ಮಾಡ್ಬೋದು ಮಹಿಳೆಯರನ್ನ, ಮತ್ತೆ ಅತಿ ಸಣ್ಣ ಅವರು ಮತ್ತೆ ಪರಿವರ್ಗದವರಿಗೂ ಕೂಡ ವಿಶೇಷವಾದಂತಹ ಸವಲತ್ತುಗಳನ್ನು ಇಲ್ಲಿ ಇದೆ ಇದೆ ಅಂದರೆ
ಖಂಡಿತ ಇದಕ್ಕೆಲ್ಲ ಪೂರಕವಾಗಿ ಗೌಡ್ರೆ, ಏನೋ ಏನಾಗುತ್ತೆ, ನಮ್ಮಲ್ಲೊಂದು ಚರ್ಚೆ ಇರುತ್ತೆ. ಏನಂತ ಅಂದರೆ ಕೆಲವೆಲ್ಲ ವಿಚಾರಗಳು ಬಜೆಟ್ಗಳಲ್ಲಿ ಇತ್ಯಾದಿಗಳಲ್ಲಿ ಘೋಷಣೆ ಆಗ್ತದೆ. ಅದು ನಿಜವಾದ ಫಲಾನುಭವಿಯನ್ನ ತಲುಪ್ತಕ್ಕಂಥದ್ದು ಒಂಥರ ಪ್ರಾಸೆಸ್, ಒಂದು ಪ್ರಾಸೆಸ್. ಕೆಲವು ಸಾರಿ ಅದು ವಿಫಲ ಕೂಡ ಆಗ್ತದೆ. ಈ ಈ ಯೋಜನೆಗಳು ಮತ್ತು ಈ ಒಂದು ಎಲ್ಲ ವಿಚಾರಗಳನ್ನು ಸಾಮಾನ್ಯನಿಗೆ, ಜನಸಾಮಾನ್ಯನಿಗೆ, ಒಬ್ಬ ಸಾಮಾನ್ಯ ಕೃಷಿಕನಿಗೆ ತಲುಪಿಸುವ ಮಾರ್ಗದ ಬಗ್ಗೆ ಒಂದು ಏನಾದರೂ ಒಂದು ವಿಶ್ಲೇಷಣೆ ಕೊಡ್ತೀರಾ?
ಅದಕ್ಕೆ ಡಿಜಿಟಲ್ ಇಂಡಿಯಾ ಅಂತ ಹೇಳಿ ಏನು ಪ್ರಾರಂಭ ಮಾಡಿದ್ರು ಮತ್ತು ಡಿ ಬಿ ಟಿ ಅಂತ ಏನು ಪ್ರಾರಂಭ ಮಾಡಿದ್ರು, ಡಿಜಿಟಲ್ ಇಂಡಿಯಾ ಮೂಲಕ ಒಂದು ಅದನ್ನೇ ಅದು ಒಂದು ಶಿಕ್ಷಣದಲ್ಲಿ ನೀವು ಮಾತಾಡೋದಾದರೆ ಡಿಜಿಟಲ್ ಬ್ಯಾಂಕ್ಸ್ನ ನಿರ್ಮಾಣ ಮಾಡಬೇಕು ಅಂದರೆ ಡಿಜಿಟಲ್ ಇನ್ಫಾರ್ಮೇಷನ್ ಹೇಗೆ ಕಲೆಕ್ಟ್ ಮಾಡ್ಕೊಬೇಕು, ಹೇಗೆ ಮಾಹಿತಿನ ಸಹ ಕೊಡಬೇಕು ಅಂತ ಹೇಳಿ.
ಹೌದು
ಅದಕ್ಕೆ ಏನಾಗ್ತಿದೆ ಅಂತ ಹೇಳಿದ್ರೆ, ಈಗಾಗಲೇ ಇಡೀ ಭಾರತದಲ್ಲಿ ಪ್ರತಿಯೊಂದು ಜಿಲ್ಲೆನಲ್ಲೂ ಮಾಡಿದ್ರೆ ಅದನ್ನ ಇನ್ನೂ ಸ್ವಲ್ಪ ಕೆಳಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು. ಕೇಂದ್ರ ಅದಕ್ಕೆ ಯೋಜನೆ ರೂಪಿಸಿದೆ. ಅಂದರೆ ಅರ್ಥ ಏನು ಅಂದರೆ, ಗ್ರಾಮೀಣ ದಲ್ಲಿರ್ತಕ್ಕಂಥ ಯಾರೋ ಒಬ್ಬ ಸಣ್ಣ ಮಟ್ಟಕ್ಕೆ ಎಜುಕೇಷನ್ ಪಡ್ಕೊಂಡಿರೋದು, ಒಂದು ಟೆಂತ್ ಸ್ಟ್ಯಾಂಡರ್ಡು ಟ್ವೆಲ್ತ್ ಸ್ಟ್ಯಾಂಡರ್ಡು, ಅವ್ರಿಗೊಂದು ಸ್ವಲ್ಪ ಡಿಜಿಟಲ್ ಇನ್ಫಾರ್ಮೇಷನ್ ಬಂದ ಕೂಡಲೇ ಏನಾಗ್ತಿದೆ ಅಂತ ಹೇಳಿದ್ರೆ, ಇವತ್ತು ನೀವು ನೋಡಿ ಒಂದು ಸ ನೀವು ಇವತ್ತು ಯಾವುದೇ ಒಂದು ಫೋನ್ ಓಪನ್ ಮಾಡಲಿ, ಅದ್ರಲ್ಲಿ ಇನ್ಫಾರ್ಮೇಷನ್ ಅನ್ನತಕ್ಕಂಥದ್ದಿದೆ.
ಹೌದು
ಇವತ್ತೇನಾಗಿದೆ, ಡೇಟಾ ಚೀಪ್ ಆಗಿರೋದ್ರಿಂದ ಆ ಇನ್ಫಾರ್ಮೇಷನ್ನು ಗ್ರಾಮೀಣದಲ್ಲಿರ್ತಕ್ಕಂಥ ಯಾವುದೇ ವ್ಯಕ್ತಿಗೆ ನೀವು ತಲುಪಿಸ್ಲಿಕ್ಕೆ ತುಂಬ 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 ಅನುಕೂಲ ಆಗಿದೆ.
ಹ್ಮ್
ಯಾಕೆ ಅಂದರೆ ನೀವು ಕೃಷಿ ರಿಲೇಟೆಡು ನೀವು ತುಂಬ ಚಾನಲ್ಸ್ ಇದೆ ಮತ್ತು ಈಗ ನೀವು ಏನೂ ಮಾಡಬೇಕಾಗಿಲ್ಲ. ನಾನೊಬ್ಬ ಇವತ್ತು ಮೀನುಗಾರಿಕೆ ಬಗ್ಗೆ ಅಥವಾ ನಾವು ಯಾವುದೋ ಒಂದು ಪ ಈ ಶ್ರಿಂಪ್ ಅಂತ ಏನು ಹೇಳ್ತಾರೆ, ಪ್ರಾನ್ಸ್ ಅಂತ ಏನು ಹೇಳ್ತಾರೆ ಇದ್ರ ಬಗ್ಗೆ, ಅಥವಾ ಹಂದಿ ಸಾಕಾಣಿಕೆ ಅಥವಾ ಕುರಿ ಸಾಕಾಣಿಕೆ ಯಾವುದೋ ಒಂದು ಇರ್ಬೋದು, ಅದ್ರ ಬಗ್ಗೆ ನಾನು ಫೋನಲ್ಲಿ ಹೋಗ್ಬಿಟ್ಟು ವಾಯ್ಸ್ ಮೆಸೇಜ್ ವಾಯ್ಸ್ ಮಾಡಿದ್ರೆ ಸಾಕು, ನಂಗೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಬರುತ್ತೆ.
ಹ್ಮ್
ಅದರಲ್ಲಿರ್ತಕ್ಕಂಥ ಗೌರ್ಮೆಂಟ್ ಬೆನಿಫಿಟ್ಸ್ ಏನಿದೆ ಅದು ಬರ್ತದೆ. ಅಂದರೆ ಏನರ್ಥ ಅಂದರೆ, ಪ್ರತಿಯೊಬ್ಬ ಗ್ರಾಮೀಣದಲ್ಲಿರ್ತಕ್ಕಂಥ ಯಾವುದೇ ವ್ಯಕ್ತಿ, ಮಹಿಳಾ ಅಥವಾ ಪುರುಷ ಯಾರೇ ಆಗಲಿ, ಅವ್ರಿಗೆ irrespective of caste, creed and gender ಅಂತ ಹೇಳ್ತೀವಿ, ಅದು ಮಾಹಿತಿಯನ್ನು ತೆಗೆದುಕೊಂಡು ಅವರ ಆ ಆ ಚಟುವಟಿಕೆಯಲ್ಲಿ ತೊಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತಾ ಇದೆ.
ಅಂದರೆ ತಾ
ಯಾಕೆ ಅಂದರೆ ಇದು ಡಿಜಿಟಲ್ ಕ್ರಾಂತಿ. ಯಾವ ರೀತಿ ಡಿಜಿಟಲ್ ಕ್ರಾಂತಿ ಭಾರತದಲ್ಲಿ ಆಗಿದೆ ಅಂದರೆ, ಈ ಡೇಟಾ ಏನು ಮುನ್ನೂರು ರೂಪಾಯಿ ಇತ್ತು, ಇವತ್ತು ಮೂರು ರೂಪಾಯಿಗೆ ಸಿಕ್ಕೋದ್ರಿಂದ ಆ ಕ್ರಾಂತಿ ಆಗಲಿಕ್ಕೆ ಅನುಕೂಲ ಆಗಿದೆ.
ಹೌದೌದೌದೌದು, ಅದನ್ನೇ ಹೇಳಕ್ಕೆ ಹೊರಟೆ. ಹೌದು
ಭಾರತದ ಪ್ರತಿಯೊಬ್ಬನಿಗೂ ಸಹ ಎರಡರಿಂದ ಮೂರು ಉದ್ಯೋಗ ಮಾಡಲಿಕ್ಕೆ ಅವಕಾಶ ಇದೆ ಇವತ್ತು.
ಆ ರೀತಿ ಬರೀ ಇವತ್ತು ಕೆಲವು ನಗರಗಳು ಇವತ್ತು ಸಣ್ಣ ಸಣ್ಣ ಪಟ್ಟಣಗಳಲ್ಲಿ ಆಗ್ತಿದ್ರೆ ಅದು ಪ್ರತಿಯೊಬ್ಬ ಹಳ್ಳಿ ಗ್ರಾಮೀಣದಲ್ಲೂ ಸಹ ಭಾರತ ಆ್ಯಕ್ಚುಲಿ ಯಾವಾಗಲೂ ಇದ್ದಿದ್ದೇ ಹಿಂಗೆ.
ಅಲ್ಲ ಗೌಡ್ರೆ, ಇಲ್ಲಿ ಇನ್ನೊಂದೇನೆಂದರೆ ಈ ತಂತ್ರಜ್ಞಾನದ ಸಾರ್ವತ್ರೀಕರಣ ಇದೆಯಲ್ಲ, ಎಲ್ಲರ ಹತ್ರ ಮೊಬೈಲ್ ಫೋನ್ ಇದೆ. ಬಟ್ ಇವತ್ತು ಬರ್ತಾ ಇರ್ತಕ್ಕಂಥ ಹೊಸ ಹೊಸ ಆ್ಯಪ್ಗಳೇನಿದೆ, ಕೃಷಿಕರ ರಿಲೇಟೆಡ್ ಆದಂಥ ಒಂದು ಪೋರ್ಟಲ್ಗಳೇನಿದೆ, ಇವುಗಳನ್ನು ಸಾಮಾನ್ಯ ರೈತರು ಬಳಸೋದಕ್ಕೆ ಒಂದಷ್ಟು ಅವರಿಗೆ ಸಾಕ್ಷರತೆ ಬೇಕು ಅಂತ ಈ ತಾಂತ್ರಿಕ ಸಾಕ್ಷರರನ್ನಾಗಿ ಮಾಡುವುದು ಇವತ್ತಿನ ಅಗತ್ಯ ಇದೆ.
ಈ ಈ ನನ್ನ ಪ್ರಕಾರ ನಾನು ಯಾವುದೋ ಒಂದು ಯಾವುದೋ ಒಂದು ಗ್ರಾಮೀಣ ಪ್ರದೇಶಕ್ಕೆ ಹೋಗಿದ್ದೆ.
ಹಾಂ,
ಒಂದು ಸ್ಮಾರ್ಟ್ ಫೋನ್ ಐದು ಸಾವಿರ ರೂಪಾಯಿ ಫೋನು, ನಮಗಿಂತ ಚೆನ್ನಾಗಿ ನಾವು ಪೋಸ್ಟ್ ಗ್ರಾಜುಯೇಷನ್ ಎಲ್ಲ ಓದ್ಕೊಂಡಿರೋದು ಕಡಿಮೆ ಅನ್ಸ್ಬಿಡುತ್ತೆ ಅವ್ರ ಮುಂದೆ.
ಓಕೆ.
ಯಾಕೆ ಅಂತಂದರೆ ನೀವು ಇವತ್ತು ನೋಡಿ, ಈ ಒಂದು ಸಣ್ಣದಾಗಿ ಹೋಗ್ಬಿಟ್ಟು ಒಂದು ಸೌಂಡ್ ಸಿಸ್ಟಮ್, ಒಂದು ಸೌಂಡ್ ಆ್ಯಪ್ ಅಂತ ಬರ್ತದೆ. ಆ ಸೌಂಡ್ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳೋದು ನನಗೆ ಯಾರೋ ಗ್ರಾಮೀಣದವ್ರು ಹೇಳ್ಕೊಟ್ಟಿದ್ದು. ಆಮೇಲೆ ಜೊತೆಗೆ ನೀವು ನಾನು ಯಾರೋ ಒಬ್ಬರನ್ನ ಫಾಲೋ ಅಪ್ ಮಾಡ್ತಿದ್ದೆ, ಯಾವುದೋ ಒಂದು ಯಾವುದೋ ಸಣ್ಣ ಕಾಮಿಡಿಯನ್ನು. ಆ ಕಾಮಿಡಿಯನ್ನು ಮಾಡ್ತಕ್ಕಂಥ ಇದರಲ್ಲಿ ಎಷ್ಟು ರೀಚ್ ಇದೆ ಅಂದರೆ, ಆತ ಒಂದು ಒಂದು ವಿಚಾರ ಹೇಳಿದಾನೆ ಅಂತಂದರೆ ಆ ವಿಚಾರ ಸೀರಿಯಸ್ ಆಗ್ತಕ್ಕ. ಆತ ಬರೀ ಟೆಂತ್ ಸ್ಟ್ಯಾಂಡರ್ಡ್, ನಾವು post graduation sir P H D ಮಾಡಿದ್ದಾರೆ, ಆದರೆ ನಾವು ಹೇಳಿದಾಗ ಅದರ ಎಫೆಕ್ಟ್ಗಿಂತ ಚೆನ್ನಾಗಿ ಆತ ಕಮ್ಯುನಿಕೇಟ್ ಮಾಡ್ತಾನೆ. ಏನಕ್ಕೆ ಅಂದರೆ ಡಿಜಿಟಲ್ ಕ್ರಾಂತಿ,
ಬಳಕೆ ಆಗುತ್ತೆ.
ಈಗ ಈಗ ನಮ್ಮ ನಮ್ಮ ಚರ್ಚೆ ಏನಿದೆ ಅಂದರೆ ಈ ಮುಂದುವರಿಯುತ್ತಿರುವ ಅಥವಾ ಬದಲಾಗುತ್ತಿರುವ ಭಾರತದ
ಡಿಜಿಟಲ್ ಕ್ರಾಂತಿ ಏನಿದೆ
ಭಾರತ ವಿಕಸಿತ ಭಾರತಕ್ಕೆ ನಾಂದಿ ಹೇಗೆ ಅಂತ.
ಬೇರೆ ಬೇರೆ ಆಯಾಮಗಳು ಈ ರೀತಿಯಾಗಿವೆ ಅನ್ನೋ
ಹೌದು, ಖಂಡಿತ
ಸಣ್ಣ ಸಣ್ಣ ಗ್ರಾಮಗಳಲ್ಲಿ ಇವತ್ತು ಡಿಜಿಟಲ್ ಕ್ರಾಂತಿ ಎಷ್ಟು ಮಟ್ಟಕ್ಕೆ ಆಗಿ, ನಿಜ ಹೇಳ್ತೀನಿ, ನಮಗೆ ಈ ಮೊಬೈಲ್ನಲ್ಲಿರ್ತಕ್ಕಂತಹ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಆ್ಯಪ್ಸ್ ಉಪಯೋಗಿಸಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ.
ಇದಕ್ಕೆ. ಹೌದು
ಯಾಕೆ ಅಂದರೆ ನಾವು ಇವತ್ತಿಗೂ ಸಹ ನಾನು ಹೆಂಗೆ ಓದಿದ್ದು, ನಾನು ಪುಸ್ತಕ ಹಿಡ್ಕೊಂಡು ಓದಿದ್ದೆ.
ಹೌದು,
ನನಗೆ ಕರೆಕ್ಟ್ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನಾನು ಪ್ರಿಂಟೌಟ್ ತರಿಸ್ಕೊಂತೀನಿ, ಪ್ರಿಂಟೌಟ್ ತರಿಸ್ಕೊಂಡು ಒಂದು ಸ್ವಲ್ಪ ಓದ್ತೀನಿ, ಒಂದು ಚಿಕ್ಕದಾದರೆ ಮೊಬೈಲಲ್ಲಿ ಓದ್ತೀನಿ. ಅವ್ರು ಹಂಗಲ್ಲ, ಅವ್ರ ಪಾಪ ಏನಾಗಿದೆ ಅಂತಂದರೆ ಹತ್ತನೇ ಕ್ಲಾಸ್ ಓದಿದ್ರು ಅಂತ ವ್ಯಕ್ತಿ ವ್ಯಕ್ತಿಗಳು ಇವತ್ತು ಮೊಬೈಲ್ನಲ್ಲಿ ನೀಟಾಗಿ ಓದ್ತಾರೆ. ನಾನು ಇದು ಶನಿವಾರದ ಮಾತಾಡ್ತಿದ್ದೀನಿ, ಶನಿವಾರದ ಮಾತು.
ಖಂಡಿತ
ಶನಿವಾರದಲ್ಲಿ ಯಾರೋ ಒಬ್ಬರಿಗೆ ಒಬ್ರಿಗೆ ನನಗೆ ಏನೋ ಒಂದು ಬಾಪ ನಂಗೆ ಒಂದು ವಿಡಿಯೋ ಮಾಡಿಕೊಡಪ್ಪ ಅಂತ ಹೇಳಿದ್ದಕ್ಕೆ ಆತ ಸರ್ ನಿಮ್ಗೆ ಕಂಟೆಂಟ್ ಕಳಿಸ್ಬಿಡಿ ಅಂತ ಒಂದು ಅರ್ಧ ಪೇಜ್ ಕಂಟೆಂಟ್ ಕಳಿಸಿದ ಕೂಡಲೇ ಎಲ್ಲ ನೀಟಾಗಿ ಓದ್ಬಿಟ್ಟು ಮೊಬೈಲ್ನಲ್ಲೇ ಆಯಿತಾ ಆತ ರೆಸ್ಪಾಂಡ್ ಮಾಡಿ ಆಯಿತು ಅಂತ ಅಂದ್ಬಿಟ್ಟು. ಅಂದರೆ ಹತ್ತನೇ ಕ್ಲಾಸೇ ಓದಿರೋದು, ಆತನೇ ಹೇಳ್ಕೊಂಡೆ ನಾನು ಹತ್ತನೇ ಕ್ಲಾಸೇ ಓದಿರೋದು ಅಂತ. ಡಿಜಿಟಲ್ ಕ್ರಾಂತಿ ಏನಿದೆ, ಡಿಜಿಟಲ್ ಕ್ರಾಂತಿಗೆ ವಿದ್ಯೆಗೆ ಯಾವುದೇ ರೀತಿ ಲಿಂಕ್
ಖಂಡಿತ.
ಖಂಡಿತ ಅದು
ಈ ಈ ಡಿಜಿಟಲ್
ಇಲ್ಲ.
ಸವಾಲೇ ಅಲ್ಲ. ಅದು ಅದನ್ನು ನಾನು ಮುಂದುವರಿಸೋದಾದರೆ ಮುಂದುವರಿಸೋದಾದರೆ ಖಂಡಿತ ಅದು ಸವಾಲೇ ಅಲ್ಲ.
ಕ್ರಾಂತಿಯ ಮುಂದುವರೆದ ಭಾಗವಾಗಿ ನಾನು ಇನ್ನೊಂದು ಪ್ರಶ್ನೆ ನಿಮ್ಗೆ ಹೇಳ್ಬಿಡ್ತೇನೆ. ಹಾ,
ಒಂದು ಉದಾಹರಣೆ ತಗೊಳ್ಳೋಣ. ಇವತ್ತು online meetings, online classes,
ವೆಬೆಕ್ಸ್
ಹೌದು,
primary ಶಾಲೆ, ಗ್ರಾಮೀಣ ಶಾಲೆಯ ಮಕ್ಕಳು ಆನ್ಲೈನಲ್ಲಿ ಕ್ಲಾಸಲ್ಲಿ ಅಟೆಂಡ್ ಆದವರು ಕರೋನಾ ಪೀರಿಯಡ್ನಲ್ಲಿ. ಇವತ್ತು ಅದು ಎಷ್ಟು ಕ್ರಾಂತಿ ಆಗಿದೆ ಅಂದರೆ, ಪ್ರೈಮ್ ಮಿನಿಸ್ಟ್ರು ಅಲ್ಲಿ ದೆಹಲಿನಲ್ಲಿ ಕೂತ್ಕೊಂಡು ರಾಜ್ಯಗಳೊಂದಿಗೆ ಸಂವಾದವನ್ನು ಮಾಡಿ ಮೀಟಿಂಗ್ ಮಾಡ್ಬೋದು, ಎಷ್ಟೋ ಕೋಟಿಗಳನ್ನು ಉಳಿತಾಯ ಮಾಡ್ಬೋದು.
ವಿಡಿಯೋ ಕಾನ್ಫರೆನ್ಸಿಂಗ್, ಹೌದು,
ಅದೇ ರೀತಿ ಹಸಿರು ಕ್ರಾಂತಿಗೆ, ಎರಡನೇ ಹಸಿರು ಕ್ರಾಂತಿಗೆ ಕೂಡ ಈ ತಂತ್ರಜ್ಞಾನ ಸಾಕ್ಷಿ ಆಗ್ತದೆ. ಕೇಂದ್ರ ಸರ್ಕಾರದ ಯಾವುದೇ ಯೋಜನೆಗಳನ್ನು ನೀವು ಹಣವನ್ನು ಅವರ ಅಕೌಂಟ್ಗೆ ಹಾಕಬೇಕಾದ್ರೆ ಇವತ್ತು ಇಲ್ಲಿಟ್ರೇಟು ಕೂಡ ಅವನಿಗೆ K Y C K Y ಸಿಯನ್ನು ಹೇಗೆ ಅವರು ಅಪ್ಲಿಂಕ್ ಮಾಡ್ತಾರೆ, ಅದು ಎಲ್ಲವೂ ಕೂಡ ತಾನೇ ತಾನಾಗಿ ಬಳಸುವುದರ ಮುಖೇನ ಬಂದೋಗ್ಬಿಟ್ಟಿದೆ.
ಡಿಜಿಟಲ್, ಹೌದು ಹೌದು ಹೌದು, ಹ್ಞೂ ಹ್ಞೂ ಖಂಡಿತವಾಗಿ.
ಎ ಇವತ್ತು ಎ I ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು.
ನಾನೀಗ ಕೊನೆಗೆ ಎ ಐಗೆ ಬಂದೆ ನಾನು. ಶಿಕ್ಷಣದಲ್ಲಿ ಎ I ಬಳಕೆಯನ್ನು ಉತ್ತೇಜನ ಕೊಡಲಿಕ್ಕೆ ಒಂದಷ್ಟು ವಿಚಾರಗಳನ್ನು ಇತ್ತು, ಅದಕ್ಕೆ ಪೂರಕವಾಗಿ ತಾವು ಹೇಳುವಂಥದ್ದು.
ಹೌದು ಹೌದು. ಈಗ ಎ I ಬಳಕೆ ಯಾವ ಕ್ಷೇತ್ರದಲ್ಲಿ ಬಳಕೆ ಆಗೋದಿಲ್ಲ ಹೇಳಿ? ನಾವೇನು ತಿಳ್ಕೊಂಡ್ಬಿಟ್ಟಿದ್ದೀವಿ, ಎ I ಅಂತ ಹೇಳಿದ ತಕ್ಷಣ ಚಲನಚಿತ್ರಗಳು ಮನರಂಜನೆಗೆ ಮಾತ್ರ ಎ I ಬಳಕೆ ಆಗ್ಬಹುದೇನೋ ಫಿಲ್ಮ್ಗಳಲ್ಲಿ ಅಂತ. ಇವತ್ತಲ್ಲ, ಎಲ್ಲ ಕ್ಷೇತ್ರಕ್ಕೂ ಎ I ಬಳಕೆ ಆಗ್ಬೋದು. ಮೀನುಗಾರಿಕಾ, ಕಡಲಿನ ಮೀನುಗಾರಿಕೆಯಿಂದ ಹಿಡಿದು ಒಳನಾಡ ಮೀನುಗಾರಿಕೆಯಿಂದ ಹಿಡಿದು ಗೌಡ್ರು ಹೇಳಿದಾಗೆ ಕೃಷಿಯ ಎಲ್ಲ ಹಂತದಲ್ಲೂ ಕೂಡ ಎ ಐಯನ್ನು ಬಳಸ್ಕೊಳ್ಬೋದು ಅನ್ನೋದಕ್ಕೆ ಇದ್ದೀವಿ.
ಖಂಡಿತವಾಗಿಯೂ ನಾರಾಯಣ ಸ್ವಾಮಿ ಅವರೇ, ಹೌದು ಹೌದು,
ಅದೇ ರೀತಿಯ ಡ್ರೋನ್ ಒಂದು ತಂತ್ರಜ್ಞಾನ, ಮಹಿಳೆಯರು ಗ್ರಾಮೀಣ ಮಟ್ಟದಲ್ಲಿ ಎಂ ಎಸ್ ಎಂ ಇಗಳನ್ನು ಸೇರಿಸಿಕೊಂಡಂತೆ ಮಹಿಳೆಯರು ಇವತ್ತಿನ ದಿವಸ ಡ್ರೋನ್ಗಳನ್ನು ಆಪರೇಟ್ ಮಾಡಿ ಕೃಷಿಯಲ್ಲಿ ಡ್ರೋನ್ಗಳನ್ನು ಬಳಸಿ ಹತ್ತಾರು ಜನ ಸಮಯ ವ್ಯರ್ಥ ಮಾಡುವಂಥದ್ದನ್ನು ಐದು ಎಕರೆ ಪ್ರದೇಶಕ್ಕೆ ಖಾಲಿ ನಾಲ್ಕುನೂರ ಐವತ್ತು ರೂಪಾಯಿ ಚಾರ್ಜ್ ಪ್ರಕಾರ ಇವತ್ತು ಮದ್ದುಗಳನ್ನು ಒಂದು ಎಕರೆಗೆ ಸಿಂಪರಣೆ ಮಾಡ್ತಕ್ಕಂಥ ತರಕಾರಿಗೆ ಡ್ರೋನ್ ಮುಖಾಂತರ ಇವತ್ತಿನ ದಿವಸ ಸಿಂಪರಣೆ ಮಾಡೋದು ಬಂದಿದೆ.
ಖಂಡಿತ ಬಹಳ ವಿಷಯಾಧಾರಿತವಾದ ಚರ್ಚೆ ನಾವು ಮಾಡ್ತಾ ಇದ್ದೇವೆ.
ದೊಡ್ಡ ಕ್ರಾಂತಿ ಆಗ್ತಾ ಇದೆ.
ಗೌಡ್ರೆ, ಕೊನೆಯದಾಗಿ ನಮಗೆ ಇವತ್ತು ಚರ್ಚೆಯ ಮೂಲ ವಿಚಾರವೇ ಅದು ಏನಂತ ಅಂದರೆ, ಈ ಪ್ರಸಕ್ತ ಭಾರ ಏನು ಕೇಂದ್ರ ಬಜೆಟ್ ಏನಿದೆ ಅದು ವಿಕಸಿತ ಭಾರತಕ್ಕೆ ನಾಂದಿ ಅನ್ನುವಂಥದ್ದರ ಬಗ್ಗೆ ತಮ್ಮ ಒಪಿನಿಯನ್ ಸರ್.
ಆತ್ಮನಿರ್ಭರ್
ನೋಡಿ, ಪ್ರಯಾರಿಟಿ ಸೆಕ್ಟರ್ಸಲ್ಲಿ ಲಾಸ್ಟ್ ಟೈಮ್ ನಾವು ನೋಡಿದ್ವಿ ಜ್ಞಾನ ಅಂತ ಹೇಳಿ, ಅಂದರೆ ಬಡವರು, ಯುವಕರು, ನಾರಿಯರು ಮತ್ತು ಕೃಷಿಕರು ಲಾಸ್ಟ್ ಟೈಮ್ ಬಡ್ಜೆಟ್ನಲ್ಲಿ ಫೋಕಸ್ ಮಾಡಿದ್ದು. ಅದೇ ಫೋಕಸ್ ಇಟ್ಕೊಂಡು ಈ ಸತಿ ಏನಾಗಿದೆ ಅಂದರೆ ಎಕ್ಸ್ಪೋರ್ಟ್ಸು, ಅಂದರೆ ನಾವು ಯಾವ ರೀತಿ ರಫ್ತನ್ನ ಆಮ ಆಮದು ಮಾಡಬೇಕು ಅಂತೇಳಿ, ಆಮೇಲೆ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್, ಬಂಡವಾಳ ಬಂಡವಾಳ ಎಷ್ಟು ಹೂಡ್ತಾ ಇದ್ದೀವಿ ಅಂತ ಹೇಳಿ.
ಹ್ಞೂ
ನಾವು ಈ ಬಾರಿ ಹದಿನಾರು ಪರ್ಸೆಂಟ್ ನಮ್ಮ ಬಡ್ಜೆಟ್ ಸೈಜು, ಅಂದರೆ ಐವತ್ತು ಲಕ್ಷದ ಅರವತ್ತೈದು ಸಾವಿರ ಕೋಟಿ ಬಡ್ಜೆಟಲ್ಲಿ ಹದಿನಾರು ಪರ್ಸೆಂಟ್ ನಾವು ಬಂಡವಾಳ ಹೂಡ್ತಾ ಇದ್ರೆ ಅಲ್ಲಿಗೆ ಯಾವ ಮಟ್ಟಕ್ಕೆ ನಮ್ಮ ಬ ನಮ್ಮ ಈ ರೋಡ್ಸ್ ಆಗುತ್ತೆ, ಪೋರ್ಟ್ಸ್ ಆಗ್ತದೆ, ಏರ್ಪೋರ್ಟ್ಸ್ ಆಗ್ತದೆ.
ಮೂಲಸೌಕರ್ಯ ಅಭಿವೃದ್ಧಿ, ಓಕೆ, ಹ್ಞೂ
ಇದ್ರ ಜೊತೆಗೆ ಶಿಕ್ಷಣಕ್ಕೆ ಒತ್ತು ಕೊಡಲಾಗಿದೆ ಮತ್ತು ಆರೋಗ್ಯ ಆರೋಗ್ಯ ಇದಕ್ಕೆ ಒತ್ತು ಕೊಡಲಾಗಿದೆ. ಎಲ್ಲದಕ್ಕಿಂತ ಮೆಡಿಕಲ್ ಟೂರಿಸಮ್ಮು ಮತ್ತು ಟೂರಿಸಮ್ಗೆ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ನನ್ನೊಂದು ರಿಕ್ವೆಸ್ಟ್ ಇದೆ ತಮ್ಮ ವಾಹಿನಿ ಮೂಲಕ.
ಖಂಡಿತ,
ಏನು ಅಂತಂದರೆ, ಕರ್ನಾಟಕ ಸರ್ಕಾರ ಐವತ್ತು ಡೆಸ್ಟಿನೇಷನ್ಸ್ಗೆ ನಾವು ಇಮಿಡಿಯೇಟಾಗಿ ಫಂಡ್ ಮಾಡ್ತೀವಿ, ನೀವು tourism sectors, tourism priority sectors. Karnataka ಸರ್ಕಾರ ಇವತ್ತು ಪ್ರಯಾರಿಟಿಯಾಗಿ ನಮ್ಮ ಅಟ್ಲೀಸ್ಟ್ ನಾಲ್ಕು ಜಾಗಗಳನ್ನು ಕಳಿಸ್ಬೇಕು ಕೇಂದ್ರ ಸರ್ಕಾರಕ್ಕೆ. ನಾವು ಇದರಲ್ಲಿ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ, ನಮಗೆ ನೀವು ಇಂಥ ಫಂಡ್ಸ್ ಕೊಡಿ ಅಂತ ಹೇಳಿ. ಆವಾಗ ಏನಾಗ್ತದೆ, ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ಬಂಡವಾಳ ನಿಮಗೆ ಇಂಟ್ರೆಸ್ಟ್ ಫ್ರೀಯಾಗಿ ಕೊಡಲಿಕ್ಕೆ ರೆಡಿ ಇದ್ದಾರೆ.
ಓಕೆ, ಖಂಡಿತ ಬಹಳ ಮೌಲ್ಯವಾದಂಥ ವಿಚಾರವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ಕೊನೆಯದಾಗಿ ನಾರಾಯಣ ಸ್ವಾಮಿ ಅವರು, ವಿಷಯಕ್ಕೆ ಪೂರಕವಾಗಿ ಇಪ್ಪತ್ತು ನಲವತ್ತೇಳು ಎರಡು ಸಾವಿರದ ನಲವತ್ತೇಳು ವಿಕಸಿತ ಭಾರತ ಆ ಒಂದು ಸಂಕಲ್ಪ ಸಾಧನೆಗೆ ಬಜೆಟ್ ಪೂರಕವಾಗಿದೆಯಾ ಹೇಗೆ?
ವಿಕಸಿತ್ ಭಾರತ್ ಖಂಡಿತವಾಗಿ ಪೂರಕ ಆಗಿದೆ.
ಹಿಂದಿನ ಎಲ್ಲ ಅಭಿವೃದ್ಧಿ ಯೋಜನೆಗಳನ್ನು ಮುಂದುವರಿಸ್ತಾ ಅವುಗಳನ್ನು ಹೆಸರಿಸದೆ ದವಸ ಧಾನ್ಯಗಳು, ತರಕಾರಿಗಳು, ಎಕ್ಸ್ಪೋರ್ಟ್ ರಫ್ತು ಮತ್ತು ಹಣಕಾಸಿನ ಉಳಿತಾಯ, ಗ್ರಾಮೀಣ ಪ್ರದೇಶದಲ್ಲಿದ್ದಂತಹ ಒಂದು ಲಕ್ಷ ನಲವತ್ತೈದು ಸಾವಿರದಷ್ಟು ಇರ್ತಕ್ಕಂಥ ಪೋಸ್ಟ್ ಆಫೀಸ್ಗಳನ್ನು ಬಳಸಿಕೊಂಡು ಅವುಗಳನ್ನು ಬಳಸಿಕೊಂಡು ಗ್ರಾಮೀಣ ಜನರಿಗೆ ಒಂದು ಸಾಗಾಣಿಕೆಯ ಒಂದು ಉತ್ಪನ್ನಗಳನ್ನು ಸಾಗಾಣಿಕೆ ಮಾಡ್ತಕ್ಕಂಥ ಒಂದು ಒಂದು ಕಣಜ ಅಂತ ಹೇಳಿನೇ ಅವುಗಳನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ಹತ್ತಿಯ ಉತ್ಪಾದನೆ, ಹೈಬ್ರಿಡ್ ತಳಿಗಳು ಮಾತ್ರ ಅಲ್ಲ, ಅತ್ಯುತ್ತಮವಾದಂಥ ನೂರು ತಳಿಗಳನ್ನು, ಅಂದರೆ ಅಧಿಕ ತಿಳು ಇಳುವರಿ ಕೊಡ್ತಕ್ಕಂಥ ತಳಿಗಳನ್ನು, ಆ ಬೀಜಗಳನ್ನು ವಿಶೇಷವಾಗಿ ಪ್ರಸ್ತಾಪ ಮಾಡ್ತಾ ಸಂಶೋಧನಾ ಕೇಂದ್ರಗಳಿಂದ ಹಂಚುವಂತಹ ಕ್ರಮ ಆಗಿರ್ಬೋದು.
ಖಂಡಿತ. ಓಕೆ,
ಹೀಗೆ ಹತ್ತಿ ಇದು ರಫ್ತು ಮತ್ತು ಬಂಡವಾಳ ಹೂಡಿಕೆಗೆ ಅವಕಾಶಗಳನ್ನು ಕೊಡ್ತಾ ಕೃಷಿ ಹಾಗೂ ಗ್ರಾಮೀಣಾಭಿವೃದ್ಧಿಯ ಒಂದು ಏನು ಈ ಏನು ಮಹತ್ತರವಾದಂಥ ಬೆಳವಣಿಗೆಗಳಿದೆ, ಇದು ಆತ್ಮನಿರ್ಭರತೆಗೆ ವಿಕಸಿತ ಭಾರತದ ಏನಿದೆಯಲ್ಲ ಇದಕ್ಕೆ ಖಂಡಿತ ನಾಂದಿ ಆಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತದ್ದು ನನ್ನ ಅಭಿಪ್ರಾಯ.
ಖಂಡಿತ ಬಹಳ ಒಳ್ಳೆಯ ಕನ್ಕ್ಲೂಷನ್ ಅಂತ ಅನಿಸುತ್ತೆ. ವೀಕ್ಷಕರೇ, ಇಲ್ಲಿಯವರೆಗೆ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ಆತ್ಮೀಯವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಇವತ್ತಿನ ವಿಷಯವಾಗಿ.
ವೀಕ್ಷಕರೇ, ಇದು ಇಂದಿನ ಚರ್ಚಾ ಸಮಯ. ನಮಸ್ಕಾರ.